ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sheela Reddy.
ಸೊ ಎಸ್, ನಾನು ಹೇಳಿದ್ದೆ ಪಾನಿ ಮಾಡೋದು ಹೇಗೆ ತೋರಿಸ್ತೀನಿ ಅಂತೇಳಿ. ಹಾಗಾಗಿ ಇಲ್ಲಿ ಬಟಾಣಿ ಮತ್ತು ಆಲೂಗೆಡ್ಡೆ ಬೇಯಿಸ್ಕೊಳ್ಳೋಕೆ ಇಟ್ಟಿದ್ದೀನಿ. ಆ್ಯಂಡ್ ಸ್ವಲ್ಪ ನೆನೆ ಹಾಕಿರುವಂಥ ಹುಣಸೆಹಣ್ಣು, ಬೇಕಾಗಿರೋದು ಶುಂಠಿ, ಬೆಳ್ಳುಳ್ಳಿ ಹಾಗೆ ಪುದೀನ,
ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ.
ಆ್ಯಂಡ್ ಈಗ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಪುದೀನ ಹಾಗೆ ಮೆಣಸಿನ್ಕಾಯಿಗಳು ಎಷ್ಟು ಬೇಕಷ್ಟು ಎಲ್ಲದನ್ನು ಹಾಕ್ಕೊಂಡು ಇದನ್ನು ನಾವು ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು, ಆಯಿತಾ? ಹುಣಸೆಹಣ್ಣು ನೆನೆಸಿರ್ತಿರ್ತೀವ, ಅದನ್ನು ಸ್ವಲ್ಪ ಸೋಕ್ ಮಾಡಿ ನೀವು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನಾವು ಅದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ವಲ್ವ, ಅದನ್ನು ಒಂದು ಪಾತ್ರೆಗೆ ಮಿಕ್ಸರಿಂದ ಇದಕ್ಕೆ ಹಾಕ್ಕೊಳ್ಳೋಣ. ಆ್ಯಂಡ್ ನಾನು ಹೇಳಿದ್ನಲ್ಲ, ಏನು ಹುಣಸೆಹಣ್ಣ ನೆನೆಸಿಕ್ಕಿ ಅದನ್ನು ಇದು ಮಾಡಿರೋ ಅದನ್ನು ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಜಲ್ಜೀರಾ ಪೌಡರ್ ಸ್ವಲ್ಪ.
ಅದಾದಮೇಲೆ ನಾವಿಲ್ಲಿ ಯೂಸ್ ಮಾಡ್ತಿರೋದು ಬ್ಲ್ಯಾಕ್ ಸಾಲ್ಟ್ ಆಗಿರುತ್ತೆ. ಬ್ಲ್ಯಾಕ್ ಸಾಲ್ಟಾದ್ರು ಹಾಕೋದು, ನಾರ್ಮಲ್ ಸಾಲ್ಟಾದರೂ ಹಾಕ್ಕೊಳ್ಳಿ.
ಆ್ಯಂಡ್ ಎಷ್ಟು ಪಾನಿ ಬೇಕು ಅಷ್ಟಕ್ಕೆ ವಾಟರ್. ನನಗಿಷ್ಟೇ ಬೇಕಾದ್ರೆ ಸೊ ನಾನು ಇಷ್ಟೇ ಹಾಕೋ, ನಿಮ್ಗೆ ಇನ್ನೂ ಜಾಸ್ತಿ ಬೇಕಾದ್ರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ. ಅದೆಲ್ಲ ಹಾಕೊಂಡ್ಮೇಲೆ ಈ ರೀತಿಯಾಗಿ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಫುಲ್ ಮಿಕ್ಸ್ ಮಾಡ್ಕೊಂಡು ಅದು ನೀವು ರುಬ್ಕೊಂಡು ಹಾಕಿದ್ದೀರಲ್ಲ ಅದೆಲ್ಲ ಒಂದು ಫಾರ್ಮಿಗೆ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಬೇಯಿಸಿಟ್ಕೊಂಡಿರೋಂಥ ಬಟಾಣಿ ಹಾಗೂ ಪೊಟ್ಯಾಟೋನ ತೊಗೊಂಡು, ಆಲೂಗಡ್ಡೆನ ತೊಗೊಂಡು ಇಟ್ಕೋಬೇಕು. ಅದಕ್ಕೆ ಸ್ವಲ್ಪ ಬೇಕಾಗಿದ್ದು ಖಾರ ಪುಡಿ, ಜಲ್ಜೀರಾ ಪೌಡ್ರು, ಅದಾದಮೇಲೆ ಚಾಟ್ ಮಸಾಲ. ನಾವು ಆಲ್ರೆಡಿ ಬೇಯಿಸೋದಕ್ಕೆ ಸಾಲ್ಟ್ ಹಾಕಿದ್ದೀವಿ, ಬಟ್ ನಮಗೆ ಸ್ವಲ್ಪ ಬೇಕು ಅನಿಸಿದಲ್ಲಿ ನಮಗೊಂಚೂರು ಸಾಲ್ಟ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಗರಂ ಮಸಾಲ ಇಲ್ಲ ಅಂತಂದರೆ ಧನಿಯಾ ಪುಡಿನ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಅಂತಂದರೆ ಫುಲ್ ಕಂಪ್ಲೀಟು ಗೊತ್ತಲ್ವ ನಿಮಗೆ, ಗೋಲ್ಗಪ್ಪ ಕೊಡ್ಬೇಕಾದ್ರೆ ಒಂದು ಇದು ಏನು ತುಂಬ ಸಾಫ್ಟಾಗಿ ಒಂದು ಮಿಶ್ರಣ ಆ ರೀತಿ. ಎಸ್, ನಾವು ಮಾಡಿದ್ದಾಯಿತು. ಅದನ್ನೆಲ್ಲ ಟೇಸ್ಟ್ ಮಾಡೋಕ್ಕೆ ನಾವಿಷ್ಟು ಜನ ಕೂತಿದ್ದೀವಿ. ನೀವು ನಿಮ್ಮ ಮನೇಲಿ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಆ್ಯಂಡ್ ಪೂರಿ ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ಬೇಕು ಅಂತಂದರೆ ನಾನು ನೆಕ್ಸ್ಟು ವ್ಲಾಗಲ್ಲಿ ತೋರಿಸ್ತೀನಿ. ಇದು ಬಂದುಬಿಟ್ಟು ನಾವು ರೆಡಿ ಪೂರಿ ತಂದುಬಿಟ್ಟಿದ್ದೋ, ಹಾಗಾಗಿ ನಾವು ಬರೀ ಪಾನಿ ಮಾತ್ರ ಮಾಡಿಕೊಂಡು ಎಲ್ಲರೂ ಈ ರೀತಿಯಾಗಿ ಕೂತ್ಕೊಂಡು ತಿಂತಾಯಿದ್ದೀವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Love you all.